ಮತ್ತೆ ಬುಲೆಟ್ ಟ್ರೈನ್ ಅನ್ನೋದು ಬೇರೆ ದೇಶ ಬೇರೆ ದೇಶದಲ್ಲಿ ನಾವು ಓದಿ ತಿಳ್ಕೊಬೇಕಾಯ್ತು. ಬುಲೆಟ್ ಟ್ರೈನ್ ಅನ್ನೋದನ್ನ ಬೇರೆ ದೇಶದವರು ಮಾಡ್ತಾ ಇದ್ದಾರೆ, ಆಗಿರುತ್ತೆ ಈಗಿರುತ್ತೆ. ನಾವು ಹೋದಾಗ ಟೂರ್ ಹೋದಾಗ ವಿದೇಶಕ್ಕೆ ಪ್ರವಾಸ ಹೋದ್ರೆ ಒಂದ್ಸರಿ ಬುಲೆಟ್ ಟ್ರೈನ್ ಹತ್ತನಪ್ಪ ಅಂತ ಹೇಳಿ ಎಲ್ಲರಿಗೂ ಒಂದು ಅದೊಂದು ಪಿಕ್ನಿಕ್ ಇತ್ತು. ಈಗ ನಮ್ಮ ದೇಶದಲ್ಲೇ ಬುಲೆಟ್ ಟ್ರೈನ್ ಆಲ್ಮೋಸ್ಟ್ ಆಲ್ ಅರವತ್ತು ಪರ್ಸೆಂಟ್ ವರ್ಕ್ ಕಂಪ್ಲೀಟ್ ಆಗಿದೆ. ಇನ್ನೊಂದು ನಲ್ವತ್ತು ಪರ್ಸೆಂಟ್ ಆದ್ರೆ ನಮ್ಮ ದೇಶದಲ್ಲೇ ಬುಲೆಟ್ ಟ್ರೈನ್ ಅನ್ನ ನೋಡುವಂತ ಒಂದು ಅಭಿವೃದ್ಧಿಯ ಸೂಚಕವನ್ನ ನಮ್ಮ ನರೇಂದ್ರ ಮೋದಿಯವರು ಇವತ್ತು ಆ ಕೊಟ್ಟಿದ್ದಾರೆ. ಮತ್ತೆ ವಿಶೇಷವಾಗಿ ಕೃಷಿಗೆ ಸಂಬಂಧಪಟ್ಟಂತೆ ಸಬ್ಸಿಡಿ ಮೊದಲು ಮನಮೋಹನ್ ಸಿಂಗ್ ಅವರಿದ್ದಾಗ ಮೂವತ್ ಸಾವಿರ ಕೋಟಿ ಸಬ್ಸಿಡಿಯನ್ನ ಕೊಡ್ತಾ ಇದೆ. ರೈತರಿಗೆ ಸಹಾಯ ಆಗ್ಲಿ, ರೈತರ ಬೆಲೆಗಳಿಗೆ ಆ ಕೃಷಿ ಬೆಲೆಗೆ ಸರಿಯಾದಂತ ಅವಕಾಶ ಸಿಗ್ಬೇಕು ಅನ್ನೋದು ನರೇಂದ್ರ ಮೋದಿಯವರ ಬಯಕೆ. ಈಗ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಸಬ್ಸಿಡಿಯನ್ನ ಕೃಷಿಗೋಸ್ಕರ ನಮ್ಮಲ್ಲಿ ನಮ್ಮ ನರೇಂದ್ರ ಮೋದಿಯವರು ಕೊಡ್ತಾ ಇದ್ದಾರೆ. ಅದೇ ರೀತಿ ಹಿಂದೆ ಗ್ಯಾಸ್ ಸಂಪರ್ಕ ಮನಮೋಹನ್ ಸಿಂಗ್ ಅವರು ಇದ್ದಾಗ ಹದಿನಾಲ್ಕು ಸಾವಿರ ಕೋಟಿ ಹದಿನಾಲ್ಕು ಕೋಟಿ ಸಾರಿ ಹದಿನಾಲ್ಕು ಕೋಟಿ ಕನೆಕ್ಷನ್ಸ್ ಇತ್ತು. ಈಗ ಅದು ಮೂವತ್ತೊಂದು ಕೋಟಿ ಆಗಿದೆ ಕನೆಕ್ಷನ್. ಕಳೆದ ಹನ್ನೊಂದು ವರ್ಷದಲ್ಲಿ ನಾಲ್ಕು ಕೋಟಿ ಮನೆಗಳನ್ನ ನಿರ್ಮಾಣ ಕೇಂದ್ರ ಸರ್ಕಾರ ಮಾಡಿದೆ, ನಾಲ್ಕು ಕೋಟಿ. ಕಳೆದ ಹನ್ನೊಂದು ವರ್ಷದಲ್ಲಿ ಹನ್ನೊಂದು ಕೋಟಿ ಶೌಚಾಲಯವನ್ನ ಮಾಡಿದಿರಿ. ಇಪ್ಪತ್ತೇಳು ಕೋಟಿ ಜನ ಈ ಬಡತನ ರೇಖೆಗಿಂತ ಮೇಲೆ ಬಂದಿರ. ಇದು ನಾವೆಲ್ಲ ಹೇಳ್ತಾ ಇರೋದು, ವಿಶ್ವ ಬ್ಯಾಂಕ್ ಹೇಳಿದೆ, ವಿಶ್ವ ಬ್ಯಾಂಕೇ ಹೇಳಿದೆ ಭಾರತದಲ್ಲಿ ಇಪ್ಪತ್ತೇಳು ಕೋಟಿ ಜನ ಬಡತನ ರೇಖೆಗಿಂತ ಮೇಲೆ ಬಂದಿದ್ದಾರೆ ಅಂತ ಹೇಳಿ. ಇನ್ನು ನಕ್ಸಲ್ ಚಟುವಟಿಕೆ ಮೊನ್ನೆನೂ ಕೂಡ ನಮ್ಮ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಝೀರೋ ಮಾಡ್ತೀರಿ ನಕ್ ಇದನ್ನ ನಕ್ಸಲ್ ಚಟುವಟಿಕೆಯನ್ನ ನಮ್ಮ ದೇಶದಲ್ಲಿ ಝೀರೋ ಆಗುತ್ತೆ. ನೋಡ್ತಾ ಇದ್ದೀರಿ, ನಾವು ಬೇರೆ ಬೇರೆ ಕಡೆ ಆದಾಗ ಅಟ್ಯಾಕ್ ಆಗಿ ಹತ್ತು ಜನ ಸತ್ರು, ಇಪ್ಪತ್ತು ಜನ ಸತ್ರು ಸೈನಿಕರು ಅಂತೇಳಿ ಬರ್ತಾ ಇತ್ತು. ಈಗ ಅದನ್ನ ಝೀರೋ ಮಾಡ್ತೀನಿ ಅಂತ ನಮ್ಮ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ. ಮತ್ತೆ ಇದು ಕೂಡ ದೇಶದ ಅಭಿವೃದ್ಧಿಗೆ ಬಹಳ ಇಂಪಾರ್ಟೆಂಟ್. ನಕ್ಸಲ್ ಚಟುವಟಿಕೆನ ಆಗ್ತಾ ಇರೋದ್ರಿಂದ ಅಭಿವೃದ್ಧಿ ಕುಂಠಿತ ಆಗ್ತದೆ. ಕಾಂಗ್ರೆಸ್ ಅವರು ಯಾವತ್ತೂ ಆ ನಕ್ಸಲ್ ಅನ್ನ ಮಟ್ಟ ಮಾಡ್ತೀರಿ ಮಟ್ಟ ಹಾಕ್ತೀರಿ ಅಂತ ಹೇಳಲೇ ಇಲ್ಲ. ಅವ್ರನ್ನ ನಾ ಕೆಲವು ಬಾರಿ ನಗರ ನಕ್ಸಲ್ರು ಅಂತ, ಯಾಕಂದ್ರೆ ಇವರೆಲ್ಲ ಸಪೋರ್ಟ್ ಇದ್ರು, ನಗರ ನಕ್ಸಲರೆಲ್ಲ ಕಾಂಗ್ರೆಸ್ಗೆ ಬೆಂಬಲವಾಗಿದ್ರು.
ಸೊ ಅದನ್ನ ಮಟ್ಟ ಹಾಕುವಂತ ಒಂದು ವ್ಯವಸ್ಥೆ ಇವತ್ತು ನಮ್ಮ ಗೃಹ ಸಚಿವರು ಅಮಿತ್ ಶಾಜಿ ಅವರು ಮಾಡ್ತಾ ಇದ್ದಾರೆ. ಇನ್ನು ಡಿಫೆನ್ಸ್ ಇರ್ಬೋದು, ಡಿಫೆನ್ಸ್ ಅಲ್ಲೂ ಕೂಡ ನಾವೆಲ್ಲ ಇಂಪೋರ್ಟ್ ಮಾಡ್ಕೊಂತ ಇದ್ರಿ. ಈಗ ಡಿಫೆನ್ಸ್ ಅಲ್ಲೂ ಕೂಡ ಮೊದಲು ಆರ್ನೂರು ಕೋಟಿ ರಫ್ತು ಆಯ್ತಾ ಇತ್ತು, ಈಗ ಅದು ಇಪ್ಪತ್ತೈದು ಸಾವಿರ ಕೋಟಿಯಷ್ಟು ಆ ರಫ್ತನ್ನ ನಾವು ಇವತ್ತು ಮಾಡ್ತಾ ಇದ್ರಿ. ಜನಾಬ್ ರೈಲ್ವೆ ಸೇತುವೆ, ವಿಶ್ವದ ಅತಿ ಎತ್ತರದ ರೈಲ್ವೆ ಸೇತುವೆ, ಆ ದಾಖಲೆಯನ್ನು ಕೂಡ ನಮ್ಮ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಅಟಲ್ ಟನಲ್, ವಿಶ್ವದ ಅತಿ ದೊಡ್ಡ ಸುರಂಗ ಮಾರ್ಗ, ಅದು ಕೂಡ ನಮ್ಮ ನರೇಂದ್ರ ಮೋದಿಯವರ ಬಿಜೆಪಿಯ ಕಾಲದಲ್ಲಿ ಆಗಿರುವಂಥದ್ದು. ಹುಬ್ಬಳ್ಳಿಯ ರೈಲ್ವೆ ಪ್ಲಾಟ್ಫಾರ್ಮ್, ವಿಶ್ವದ ಅತಿ ಉದ್ದದ ಪ್ಲಾಟ್ಫಾರ್ಮ್ ಅನ್ನು ಕೂಡ ನಾವು ಮಾಡಿದ್ದೀರಿ. ಹೀಗೆ ನರೇಂದ್ರ ಮೋದಿಯವರು ಇವತ್ತು ವಿಶ್ವ ನಾಯಕರಾಗಿದ್ದಾರೆ. ಭಾರತ ಇವತ್ತು ವಿಶ್ವದ ಸಾಲಿನಲ್ಲಿ ನಿಲ್ಲುವಂತ ಒಂದು ವ್ಯವಸ್ಥೆ, ಅಂದ್ರೆ ಯಾವುದೇ ಸಂದರ್ಭ ಬಂದಾಗ, ವಿಶ್ವದಲ್ಲಿ ಚರ್ಚೆಗಳು ಬಂದಾಗ ನಮ್ಮ ದೇಶಕ್ಕೆ ಪ್ರಾಮುಖ್ಯತೆ ಇವತ್ತು ಸಿಗ್ತಾ ಇದೆ. ಮೊದಲು ಅದನ್ನ ಇರಲಿಲ್ಲ. ಇವತ್ತು ಯಾವುದೇ ಪ್ರಪಂಚದ ಚರ್ಚೆಗಳು ಬಂದಾಗ, ಸಂದರ್ಭಗಳು ಬಂದಾಗ, ಯುದ್ಧಗಳು ಬಂದಾಗ ನಮ್ಮನ್ನ ಗಣನೆಗೆ ತೆಗೆದುಕೊಳ್ತಾ ಇಲ್ಲ. ಇವತ್ತು ಭಾರತ ಒಂದು ಸದೃಢ ದೇಶವಾಗಿ ಹೊರಹೊಮ್ಮಿದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಬಿಜೆಪಿ ಸರ್ಕಾರ, ಹನ್ನೊಂದು ವರ್ಷದ ನರೇಂದ್ರ ಮೋದಿಯವರ ಸರ್ಕಾರ. ಇವತ್ತು ಇಡೀ ದೇಶವನ್ನ ಮುನ್ನಡೆಸ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಯವರು ಎಲ್ಲ ಈಶಾನ್ಯ ರಾಜ್ಯಗಳಲ್ಲೂ ಅಷ್ಟೇ. ಈಶಾನ್ಯ ರಾಜ್ಯ ಅಂತ ಹೇಳಿದ್ರೆ ಅಭಿವೃದ್ಧಿನೇ ಇರ್ತಾ ಇರಲ್ಲ ಈಶಾನ್ಯ ರಾಜ್ಯಗಳಲ್ಲಿ. ಇವತ್ತು ಈಶಾನ್ಯ ರಾಜ್ಯಗಳಲ್ಲೂ ದೊಡ್ಡ ದೊಡ್ಡ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ.